ಗುಣಾಕಾರ ಬೇಕು ನಮಗೆ, ಕ್ರಮಬದ್ಧವಾಗಿ ಕಲಿಬೇಕು. ಆದ್ರೂ ಜೊತೆಗೆ ಟ್ರಿಕ್ಸ್ ಮುಖಾಂತರ ಗಣಿತವನ್ನ ಮಾಡ್ತೀವಿ ಅಲ್ವಾ? ಇವತ್ತು ನಿಮಗೆ ಅಂತದೊಂದು ಟ್ರಿಕ್ಸ್ ಗುಣಾಕಾರದಲ್ಲಿ ನಾನು ಹೇಳ್ಕೊಡ್ತೀನಿ, ಓಕೆನಾ? ಹದಿನೈದು. ಹಾ, ಇನ್ನೊಂದು ಹದಿನೇಳು. ಇವು ಎರಡು ನಿನ್ನ ನಂಬರ್ ಅಲ್ವಾ? ಹದಿನೈದು, ಹದಿನೇಳು. ನಾನೊಂದು ಬರ್ಕೊಳ್ತೀನಿ. ಹದಿನೈದು ಮತ್ತು ಎಂಟು ಎರಡು, ಇವು ನನ್ನೆರಡು ನಂಬರ್, ಹೌದಾ? ಇದನ್ನು ಇದನ್ನು ಗುಣಾಕಾರ ಮಾಡಿ, ಇದನ್ನು ಇದನ್ನು ಗುಣಾಕಾರ ಮಾಡಿದಾಗ ನಮಗೆ ಬಂದಿರತಕ್ಕಂಥ ಉತ್ತರ, ಎರಡನ್ನೂ ಕೂಡಿಸಿದಾಗ, ಇಲ್ಲಿ ಬಂದಿರತಕ್ಕಂಥ ಉತ್ತರವನ್ನು ಮತ್ತು ಇಲ್ಲಿ ಬಂದಿರತಕ್ಕಂಥ ಉತ್ತರ ಎರಡನ್ನೂ ಕೂಡಿಸಿದಾಗ ನಮಗೆ ಉತ್ತರ ಏನ್ ಬರುತ್ತಪ್ಪ ಅಂತಂದ್ರೆ ನಮಗೆ ಐದು. ಇಷ್ಟು ಉತ್ತರ ಬಂದಿರುತ್ತೆ. ನೀವು ಬೇಕಾದ್ರೆ ಮಾಡಿ ನೋಡ್ಬೋದು, ಇಲ್ಲಿ ಟೆಸ್ಟ್ ಮಾಡ್ಬೋದು. ಓಕೆ, ಇದು ನೋಡ್ರಿ, ಇದ್ರ ಉತ್ತರ ಎರಡ್ ನೂರ ಐವತ್ತೈದು ಬರುತ್ತೆ, ಹನ್ನೆರಡು ನೂರ ಮೂವತ್ತು ಬರುತ್ತೆ. ಈ ಹನ್ನೆರಡು ನೂರ ಹನ್ನೆರಡು ನೂರ ಮೂವತ್ತಕ್ಕೆ ನಾವು ಎರಡ್ ನೂರ ಐವತ್ತೈದನ್ನ ಕೂಡಿಸಿದಾಗ ಐದು ಎಂಟು ನಾಲ್ಕು ಒಂದು ಈ ಉತ್ತರ ಸಿಗುತ್ತೆ ನಿಮ್ಗೆ. ನಾನು ಆಗ್ಲೇ ಮೊದಲೇ ಉತ್ತರವನ್ನ ಬರೆದಿದ್ದೆ ಅಲ್ವಾ? ಓಕೆ.